ನೀವು ಗುಡ್ ಲೈಫ್ ನೀವು ತಂದ್ರಾ?
ಚಂದ್ರ ಸರ್
ಇಲ್ಲ ಇಲ್ಲ, ಅವರು ನಾನು ಆಗ್ಲೇ ಆರ್ಡರ್ ಮಾಡಕ್ಕೆ ಅದೇ ಟ್ರೈ ಮಾಡ್ತಾ ಇದ್ದೆ, ಹಾಲು ತಂದ್ರು ಅವರು. ಬಿಡಿ, ಇವತ್ತು ಪೂರ್ತಿ ಕುತ್ಕೊಂಡು ಡಿಸ್ಕಸ್ ಮಾಡ್ಬೇಕಲ್ಲ, ಎಲ್ಲ ಕುಡ್ದ ಹಾಕ್ಬಿಡೋಣ.
ಈಗ ಕಿಶೋರ್ ಸರ್ ಅವ್ರ ಕೈಯಾರೆ ಒಂದು ಕಾಫಿ ಮಾಡ್ತಾ ಇದ್ದಾರೆ.
ಅದು ಎಲ್ಲರೂ ಮಾಡ್ತಾರೆ. ಸ್ಪೆಷಲ್ ಯಾವ ಸ್ಪೆಷಲ್ ಇದೆಲ್ಲ
ಸರ್, ಈ ಆಫೀಸಲ್ಲಿ ಬಂದಾಗ ಮಾತ್ರ ಮಾಡೋದ ಅಥವಾ ಮನೆಗೂ ಮಾಡ್ತೀರಾ?
ಮನೆಯಲ್ಲಿ ಎಲ್ಲಾನು ಮಾಡ್ತೀವಿ.
ಹಾ,
ಎಲ್ಲಿ ಬಂದ್ರೆ ಏನೂ ಇಲ್ಲ ಇಲ್ಲಿ ಮಾಡೋದಕ್ಕೆ, ಅದಕ್ಕೆ ಕಾಫಿ ಮಾಡ್ತಾರೆ ಅಷ್ಟೆ.
ಹಾ, ಓಹೋ, ಅಡುಗೆ ಮನೆ ಸೇರಿಸ್ತಾರೆ ಹಂಗಾರೆ ನಿಮ್ಮನ್ನ?
ಏನಿಲ್ಲ, ಅದ್ರಲ್ಲಿ ಸೇರಿಸ್ತಾ ಇರುವಂಥದ್ದು ಏನಿದೆ ಅಡುಗೆ ಮನೆ ಹಂಗೆ. ಅಡುಗೆ ಮನೆಯಲ್ಲಿ ಅಸ್ಪೃಶ್ಯತೆ ಆಚರಣೆ ಎಲ್ಲ ಇಲ್ಲ.
ನಡೆಯಪ್ಪ ನಡೆಯಪ್ಪ ನೀನು ಅಂತ ಆ ಥರ ಏನು ಅನ್ನಲ್ಲ.
ಇಲ್ಲ, ಮಾಡಿದ್ರೆ ಬಿಟ್ಕೊಟ್ಬಿಟ್ಟು ಹೋಗ್ತಾರೆ, ಅಪ್ಪ ಮಾಡು ನೀನೇ ಮಾಡು ಅಂತ ಎಲ್ಲ. ಯೂಶುವಲ್ ಎಲ್ಲಾರು ಮಾಡ್ತಾರೆ,
ಏನ್ ಮಾಡ್ತೀರ ಸರ್? ಎಲ್ಲ ವೆಜ್ಜಿನ?
ಹೆಚ್ಚು ಕಡಿಮೆ ಎಲ್ಲಾನು ಬರುತ್ತೆ.
ಹೌದಾ?
ಈಗೇನು ಬರ್ಲಿಲ್ಲ ಅಂತಂದ್ರೆ ಏನೋ ಡೌಟ್ ಇದ್ರೆ ಅದೇ ರೆಗ್ಯುಲರ್ ಆಗಿ ಮಾಡಲ್ವಲ್ಲ, ಕೆಲವೆಲ್ಲ ಜ್ಞಾಪಕ ಇರಲ್ಲ. ಈಗ ಬಿರಿಯಾನಿ ಒಂದು ರೆಗ್ಯುಲರ್ ಆಗಿ ಮಾಡ್ತೀನಿ, ನಂಗೆ ಎಲ್ಲ ಜ್ಞಾಪಕ ಇರುತ್ತೆ.
ಹ್ಮ್. ಹಾ
ನಾನ್ ವೆಜ್ ರೆಗ್ಯುಲರ್ ಆಗಿ ಮಾಡೋದ್ರಿಂದ ನನ್ನ ಹೆಂಡತಿಗೆ ಅವಳಿಗೆ ಆ ವಾಸನೆ ಆಗಲ್ಲ, ಹಂಗಾಗಿ ಅವಳು ಮಾಡಲ್ಲ.
ಹಾ
ಸೊ ಈಗೆಲ್ಲ ಅವಳು ಇನ್ನೂ ಬ್ಯುಸಿ ಆಗ್ಬಿಟ್ಟಿರೋದ್ರಿಂದ ಅವಳು ಅಡುಗೆ ಮಾಡ್ತಾರೆ. ಜೊತೆಗೆ ಮಕ್ಕಳು ಇವಾಗ ಹಾಸ್ಟ್ಲು ಇಬ್ರು.
ಹಾ.
ಸೊ ಹಂಗಾಗಿ ಅಡುಗೆ ಯಾರಿಗೆ ಮಾಡೋದು ಅಂತ ಗೊತ್ತಿಲ್ಲ ನಮಗೆ.
ಅಯ್ಯಯ್ಯೋ,
ಏನಿದೆಯೋ ಅದನ್ನ ತಿನ್ಕೊಂಡು ಸುಮ್ಮನಾಗ್ಬಿಡ್ತೀವಿ.
ನಾನು ಕಮಲ್ ಶ್ರೀದೇವಿ ಸೆಟ್ಟಲ್ಲಿ ನೀವು ಬಿರಿಯಾನಿ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಎಷ್ಟು ಜನಕ್ಕೆ ಮಾಡಿದ್ರಿ ಸರ್ ಅವತ್ತು?
ಚೆನ್ನಾಗಾಗಲಿಲ್ಲ ಅಷ್ಟೊಂದೆಲ್ಲ ಬಲ್ಕಲ್ಲಿ ಮಾಡಕ್ಕೆ ಬರಲ್ಲ ನನಗೆ.
ಹಾ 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 ಹಾ.
ಬರುತ್ತೆ, ಬಟ್ 1 kg ಮಾಡ್ಬೋದು ಮ್ಯಾಕ್ಸಿಮಮ್. 1 kg rice. So 1 kg rice ಮಾಡ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಅಂದರೆ ಅದು ತಿರ್ಗ್ಸೋಕೆ ಶಕ್ತಿ ಬೇಕಲ್ಲ ಬೇರೆ.
ಶಕ್ತಿ ಬೇಕು ಅಲ್ಲ, ಅದ್ರದ್ದೇ ಅದು ಒಡನಾಟ ಬೇಕು, ಇಲ್ಲಾಂದ್ರೆ ಅದು ಕಷ್ಟ.
ಜೊತೆಗೆ ಅದೇ ಬಲ್ಕ್ ಕುಕ್ಕಿಂಗ್ ಬೇರೆ ಥರನೇ ಆಗುತ್ತೆ. ಆವಾಗಲೇ ಬೇಯೋ ಇದ್ರ ಬೇರೆ, ಈಗ ಬೇಯೋ ಕನ್ಸಿಸ್ಟೆನ್ಸಿ ಬೇರೆ, ಅದೆಲ್ಲ ಇತ್ತಲ್ಲ. ಸೊ ಫುಲ್ ಮುದ್ದೆ ಮುದ್ದೆ ಆಗೋಯ್ತು, ಬಟ್ ಓಕೆ, ಪರವಾಗಿಲ್ಲ ಅಷ್ಟೇ. ಕಲಿಬೇಕು, ಜಾಸ್ತಿ ಮಾಡೋದು ಕಲಿಬೇಕು. ಈ ಥರ ಬಲ್ಕ್ ಇವೆಂಟ್ ಎಲ್ಲ ಮಾಡಿದಾಗ ಬೇಕಾಗುತ್ತೆ, ಯೂಸ್ ಆಗುತ್ತೆ.
ಇಂಥದ್ದು ನಾನು ಫಸ್ಟ್ ಮಾಡಿದ್ ಕಲ್ತಿದ್ದು ಅಂತ ಯಾವ್ದಾರು ನೆನಪಿದೆ ಸರ್ ನಿಮ್ಗೆ? ನಾನು ಫಸ್ಟ್ ಇದೇ ಕಲ್ತಿದ್ದು. ಈಗ ಹೇಳ್ತಾರೆ ಫಸ್ಟ್ ನೀ ಏನ್ ಮಾಡೋದ್ ಕಲ್ತೆಪ್ಪ? ಫಸ್ಟ್ ನಾನು ನೀರ್ ಬಿಸಿ ಹಿಡಿದ್ ಕಲ್ತೆ, ಹಾಲು ಮಾಡೋದ್ ಹಾಲು ಬಿಸಿ ಹಿಡಿದ್ ಕಲ್ತೆ ಅಂತ ಹೇಳ್ತಾರಲ್ಲ ಹಂಗೆ.
ಗೊತ್ತಿಲ್ಲ, ಒಲೆ ಹಚ್ಚೋದು ಫಸ್ಟ್ ಕಲ್ತಿರ್ಬೇಕು, ಮೋಸ್ಟ್ಲಿ ಅದೇ ಇರಬೇಕು, ಗೊತ್ತಿಲ್ಲ. ಆ ಥರ ಎಲ್ಲ ಅಷ್ಟೊಂದೆಲ್ಲ ಮೆಮೊರಿ ಇಲ್ಲ ನನಗೆ, ಭಯಂಕರ ವೀಕ್ ಮೆಮೊರಿ.
ಏನ್ ಸರ್ ನಿಮ್ ಅಲ್ಲಿ ಉದ್ದುದ್ದ ಡೈಲಾಗ್ ಹೆಂಗ್ ಹೊಡಿತೀರಾ?
ನಾನು ಅದನ್ನೇ ಅದು ಹೆಂಗೋ ಕಷ್ಟಪಟ್ಟು ಹೇಳ್ಬಿಡ್ತೀವಿ, ಬಟ್ ನಾನು ಅದನ್ನೇ ಹೋಗಿ ಸಕ್ಕರೆ ಎಲ್ಲ ತಂದ್ಬಿಟ್ಟಿದ್ದಾರೆ.
ಹಾ,
ಓಕೆ, ನಾನು ಸಕ್ಕರೆ, ನಾನು ಬೆಲ್ಲ ತರಿಸ್ತಾ ಇದ್ದೀನಿ, ಸರ್ ತಂದಿದ್ದಾರೆ.
ಇಲ್ಲ ಸರ್. ಓ ಹಾಕಲ್ಲ ಬೆಲ್ಲ. ಹಾ ಸರ್, ಪಾಪ, ಹೌದು.
ಡಿಸ್ಕಷನ್ ಇತ್ತು ಇವಾಗ ಒಂದು, ಅವ್ರದ್ದು ಒಂದು ಸಿನಿಮಾ ಆಗ್ತದೆ ಈಗ next.
ಹಾ ಹಾ, Super sir, super. Almost ಅಲ್ಲಿ ನೀವು ಬೆಲ್ಲನೇ ಬಳಸೋದು.
ಹಾಂ, ಯೂಶುವಲ್ ಆಗಿ ಅಲ್ಲಿ ಬರುತ್ತೆ ನಮ್ಮ, ಅಂದರೆ ರೈತರಿಂದ ಅಲ್ಲೆಲ್ಲ ಆರ್ಗ್ಯಾನಿಕ್ ಇದು ಬರುತ್ತೆ.
ಹ್ಮ್
ಇವತ್ತು ತರಬೇಕು ಅಂದ್ಕೊಂಡು ಮರ್ತೋಗ್ಬಿಟ್ಟೆ ನಾನು,
ಹ್ಮ್
ಎಲ್ಲ ತರಬೇಕು ಅಂತ ಮರ್ತೋದೆ. ಹಂಗಾಗಿ ಏನೇನು ಸಿಗುತ್ತೋ ಅದು ತೊಗೊಂತೀವಿ ಮಾಡ್ಕೊಂತ ಅಷ್ಟೆ.
ಈ ಶಾಪಿಂಗ್ ಎಲ್ಲ ಹೋಗ್ತೀರಾ ಸರ್ ನೀವು ಅಥವಾ ಎಲ್ಲ ಆನ್ಲೈನ್?
ಇಲ್ಲ ಇಲ್ಲ, ಹೋಗ್ತೀನಿ ಯೂಶುವಲ್ ಆಗಿ. ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡೋದು ಬೆಟ್ರು ಅಂತ. ಆನ್ಲೈನ್ ಅಂಗಡಿಗಳೆಲ್ಲ ಇಲ್ದ್ರೆ ಮಾಯ ಆಗ್ಬಿಡ್ತಾವಲ್ಲ, ಸೊ ಅಂಗಡಿಗಳಿಗೆ ಹೋಗ್ತೀವಿ. ಇದಂತೂ ನಮ್ಮ ಮನೆಯಲ್ಲೇ ಈಗ ಕೆಳಗಡೆ ಸ್ಟೋರ್ ಇರೋದ್ರಿಂದ ಹೊರಗಡೆ ಹೋಗೋ ಅವಶ್ಯಕತೆ ಬಿದ್ದಿಲ್ಲ.
ನಿಮ್ ಚನ್ನಪಟ್ಟಣದಲ್ಲಿ ನೀವಿದ್ದಾಗ ಅಲ್ಲೆಲ್ಲ ಸಂತೆ ಎಲ್ಲ ನಡೀತಿತ್ತಲ್ಲ, ಹೋಗ್ತಿದ್ರಾ?
ಹೋಗ್ತಾ ಇದ್ದೆ. ಚನ್ನಪಟ್ಟಣದಲ್ಲಿ ಕುಣಿಗಲ್ಲಿದ್ದಾಗಲೂ ಸಂತೆ ಹೋಗ್ತಾ ಇದ್ದೆ ರೆಗ್ಯುಲರ್ ಆಗಿ. ಅಮ್ಮ ಕರ್ಕೊಂಡು ಹೋಗೋರು. ಜೊತೆಗೆ ದಿನಸಿ ಎಲ್ಲ ಇದರಲ್ಲಿ ಅಂಗಡಿಯಲ್ಲಿ ಇರ್ತಾ ಇತ್ತು. ಸಂತೆಯಲ್ಲಿ ಬರೀ ತರಕಾರಿಗಳು, ಹಣ್ಣುಗಳು ಮಾತ್ರ ತಗೋತಾ ಇದ್ವಿ. ಆವಾಗೆಲ್ಲ ಏನು ಹಣ್ಣಂತ ಏನು ತಿಂದಿಲ್ಲ, ಸೀಸನಲ್ ಹಣ್ಣುಗಳಷ್ಟೇ ಇರ್ತಾ ಇತ್ತು. ಅದು ತುಂಬ ಕಡಿಮೆ ತಿಂದಿರೋದೆಲ್ಲ. ಊರಿಗೆ ಹೋದಾಗ ತಾತನ ತೋಟದಲ್ಲಿ ಒಂದಷ್ಟು ಎಳ್ನೀರು ಪಳ್ನೀರು ಅಂತ ಅಷ್ಟೇ. ಅದು ಬಿಟ್ಟರೆ ಎಳ್ನೀರು ಕುಡಿತಾ ಇರಲಿಲ್ಲ ನಾನು ಹೊರಗಡೆ ಎಲ್ಲ. ಎಲ್ಲಿ ದುಡ್ಡೆಲ್ಲಿ ಇರ್ತಿತ್ತು ಕೊಂಡ್ಕೊಂಡು ಕುಡಿಯೋಕ್ಕೆ?
ಕರೆಕ್ಟ್ ಕರೆಕ್ಟ್.
ಜೊತೆಗೆ ಸುಮಾರು ಮಾರ್ತಾನೆ ಇರಲಿಲ್ಲ ಅವಾಗ.
ಹೌದು ಹೌದು ಹೌದು
ಚಿಕ್ಕ ಚಿಕ್ಕ ಊರಲ್ಲೆಲ್ಲ ಯಾರು ಎಳ್ನೀರು ಮಾರ್ತಾ ಇದ್ರು ಅವಾಗೆಲ್ಲ?
ಹೌದು. ನಂಗೆ ನಮ್ಮ ಅಜ್ಜಿ ಹೇಳಿದ ನೆನಪು, ಹಾಲಿಂದ ಅಂದ್ರೆ ಹಾಲನ್ನು ಮಾರಬಾರ್ದು ಅನ್ನೋ ಕಾನ್ಸೆಪ್ಟ್ ಇತ್ತಂತ ಅವತ್ತಿನ ಜನಕ್ಕೆ.
ಸುಮಾರು
ಏ ಮಾರಬಾರ್ದು ಹಾಲು, ಯಾರು ಕೇಳಿದ್ರೆ ಕೊಡ್ಬೇಕು ಅಂತೇಳಿ. ಆಮೇಲೆ ಈ ತರ ಟೀ ಕಾಫಿ ಎಲ್ಲ ಕುಡಿತಿದ್ದಿಲ್ಲ ಅವ್ರು, ಬರೀ ಡಿಕಾಷನ್ನೇ ಕುಡಿತಿದ್ರು.
ಹೌದು.
ಅದಕ್ಕೆ ಅವ್ರು ಚಾ ಅಂತ ಅನ್ನೋರು. ನಮ್ಮ ಸೊರಬ ಶಿಕಾರಿಪುರದ ಕಡೆ ಎಲ್ಲ ಚಾ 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 ಕುಡಿತೀರೇನ್ರಿ?
ನಿಮ್ಮಲ್ಲೆಲ್ಲ ಕಷಾಯ ಅಲ್ಲ ಹೆಚ್ಚು?
ಹಾ, ಕಷಾಯ ಅಂತ. ಹಾಲು ಕಾಫಿ ಟೀ ಇದೆಲ್ಲ ಇಲ್ಲ.
ಟೀನು ಬ್ರಿಟಿಷ್ ಬಂದ ಮೇಲೆ ಬಂದಿರೋದು ಅನ್ಸುತ್ತೆ.
ಬ್ರಿಟಿಷರು ಬಂದ್ಮೇಲೆ ಲೆಕ್ಕಾಚಾರಕ್ಕೆ ಯಾರ ಮನೆ ಶ್ರೀಮಂತರು ಅವ್ರ ಮನೆಗೆ ಕಾಫಿ ಮಾಡ್ತಾರೆ, ಯಾರ ಮನೆಗೆ ಶ್ರೀಮಂತರು ಟೀ ಮಾಡ್ತಾರೆ ಅನ್ನೋ ಮಾತು.
ನಮ್ಮಲ್ಲಿ ಇದೆಲ್ಲ ಅಂದ್ರೆ ಇಲ್ಲಿ ಹಸುಗಳು ಕೊಡೋ ಹಾಲಿಗೆ ಮನೇಲಿ ಹಾಲು ಕುಡಿಯೋಷ್ಟೆಲ್ಲ ಆಗ್ತಾ ಇರ್ಲಿಲ್ಲ. ಎಷ್ಟು ಹಸು ಇಟ್ಕೊಳಕ್ ಸಾಧ್ಯ?
ಹೌದು, ಕರೆಕ್ಟ್ ಕರೆಕ್ಟ್.
ಎಷ್ಟು ಜನ ಇರ್ತಾ ಇದ್ರು ಒಂದೊಂದು ಮನೇಲಿ. ನಮ್ಮಲ್ಲಿ ಹಳ್ಳಿ ಕಾರ್ಗಳು ಕೊಡೋದೇ ಎಷ್ಟು, 1 ಲೀಟ್ರು 1.5 ಲೀಟ್ರು, ಅದ್ರಲ್ಲಿ ಎಷ್ಟು ಹಾಲು ಕುಡಿಯೋಕ್ಕಾಯ್ತು?
ಹೌದು, ಹಾ, ಕರೆಕ್ಟ್.
ಸೊ ಯೂಶುವಲ್ ಆಗಿ ಮಜ್ಜಿಗೆ ಕುಡಿಯೋರು, ಮಕ್ಕಳಿಗೆ ತುಪ್ಪ ಮೇನಾಗಿ ಹಾಲು ತುಪ್ಪ ಮಕ್ಳಿಗಷ್ಟೇ ಕೊಡೋರು ಅನ್ಸುತ್ತೆ.
ಹೌದು ಹೌದು ಹೌದು
ಸೊ ಆ್ಯಕ್ಚುಲಿ ಅದೇ ಕರೆಕ್ಟ್ ಪ್ರಾಕ್ಟೀಸ್ ಕೂಡ, ನಮ್ಗೆ ಅವಶ್ಯಕತೆ ಇಲ್ಲ.
ಹೌದು
ನಾವು ಸುಮ್ಮನೆ ಶೋಕಿಗೆ <laughs> ನಾಲ್ಗೆ ರುಚಿಗೆ ಇವೆಲ್ಲ ಹಾಲು ಕಾಫಿ ಬೇಡದಿರೋದನ್ನ ಕುಡಿಯೋದು. ನಿಮ್ಮ ಕಡೆ ಮಲೆನಾಡು ಕಡೆ ಎಲ್ಲ ಕಷಾಯದೊಂದು ಇದೆಯಲ್ಲ?
ಹೌದು ಸರ್, ಅದು ಶುಂಠಿ ಕಾಫಿ ಅಂತ ಕುಡಿತಾರೆ ಎಲ್ಲ. ಎಲ್ಲ ಮಾಡಿಫೈ ಆಗಿದ್ದಾರೆ ತುಂಬಾ. ಈ ಕಾಫಿಗೆ ತುಂಬಾ ಜನ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಟೀನು ಹಂಗೆ ಕುಡಿತಾರೆ, ಕಾಫಿನ ಹಂಗೆ ಕುಡಿತಾರೆ.
ಹೌದು,
ಅದೊಂದು 200 ವರ್ಷದ ಇತಿಹಾಸ ಅಷ್ಟೇ. ಅದಕ್ಕಿಂತ ಹಿಂದೆ ಏನ್ ಕುಡಿತಿದ್ರು ಇದನ್ನೇ ಮಾಡ್ತಿದ್ರು.
ಕಷಾಯ ಕಳ್ಳು ಕುವೆಂಪು ಅವ್ರು ಬರ್ದಿರಲ್ಲ ಎಲ್ಲ ಕಡೆನೂ, ಒಂದವ್ರಿಗೆಲ್ಲ ಕಳ್ಳು.
ಈಗ ಆ ಥರದ ವಿಚಾರ.
ಬಟ್ ಸುಮಾರು ಕಡೆ ಇನ್ನೂ ಇದೆ ಅಲ್ಲಿ ಮಲೆನಾಡಲ್ಲೆಲ್ಲ. ನಮ್ಮ ತೋಟದಲ್ಲಿ ನಮಗೆ ತೋಟ ಕೊಟ್ಟರಲ್ಲ ಅವರು ದೇವರು ಅಂತ, ದೇವರು ಭಟ್ರು ಅಂತ ಅವ್ರ ಹೆಸರು.
ಹಾ ಹಾ
ಹಾಗೆ ಹೋದಾಗ ಮನೇಲಿ ಯಾರು ಇಲ್ಲ ಅಂದ್ರೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಅವಲಕ್ಕಿ ಒಂದಷ್ಟು ಮೊಸರು ತಂದ್ಕೊಡೋರು.
ಹೌದು ಹೌದು ಹೌದು.
ಸೂಪರ್ ಆಗಿರುತ್ತೆ ಅಷ್ಟೇ.
ಅವಲಕ್ಕಿ ಮೊಸರು ಪರಮ ಸುಖ ಅದು.
ಅವಲಕ್ಕಿ ಮೊಸರು ಸೂಪರ್
ಪರಮ ಸುಖ.
ರೆಡಿ ತಿಂಡಿ
ನಿಮ್ಮ ಮನೇಲಿ ಎಷ್ಟು ಹಸುಗಿಸು ಸಾಕಿದ್ರ ಸರ್?
ಇದೆ. ಒಂದು 2 ಹಸು ಇದೆ, 2 ಕರು ಇದೆ.
ಹಾ ಹ್ಮ್
ಈಗ ಹೆಚ್ಚು ಒಂದು 7 ಹಸು ಇತ್ತು, ಆಗಲಿಲ್ಲ, ಸಾಕೋಕ್ಕಾಗಲ್ಲ, ಕಷ್ಟ. ಮೇವಿಗೆ ತುಂಬ ಬೇಕಾಯ್ತಂದರೆ ನಾವು ಸುಮ್ಮನೆ ಗೋಮಾತೆ ಗೋಮಾತೆ ಅಂತ ಹೇಳ್ಬಿಡೋದು ಸುಲಭ.
ಹೌದು
ಆದರೆ ನಾವು ಯಾಕೆ ಹೆಚ್ಚಿನ ಮಕ್ಕಳನ್ನ ಮಾಡ್ಕೋಬಾರ್ದು ಅಂತಂದರೆ ಭೂಮಿ ಮೇಲೆ ತುಂಬ ಭಾರ ಆಗಬಾರ್ದಲ್ಲ.
ಹಾ
ಇರೋದು ರಿಸೋರ್ಸಸ್ ಇಷ್ಟೇ, ಜಾಗ ಇರೋದು ಇಷ್ಟೇ. ಈಗ ನನಗೆ ಎಷ್ಟು ಜಮೀನು ಇದೆಯೋ ಅಷ್ಟೇ ಇರೋದು. ಆ ಜಮೀನಲ್ಲಿ ಎಷ್ಟೊಂದು ಸಾಕೋಕ್ಕಾಗತ್ತೋ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಸಾಕಿದ್ರೆ ನಾನು ಹೊರಗಡೆಯಿಂದ ಕೊಂಡ್ಕೊಂಡ್ಬರ್ಬೇಕಾಗುತ್ತೆ.
ಕರೆಕ್ಟ್. ಅವಕ್ಕೂ ಮೇವು ಆಗಲ್ಲ. ಹೌದು,
ಹೌದು.
ಸೊ ಈಗ ಎಲ್ಲೋ ಒಂದ್ ಕಡೆ ಇನ್ನೊಬ್ಬ, ಈಗ ಆ ಜಾಗಕ್ಕೆ ಎಲ್ಲಿಂದ ನಾನು ಮೇವು ತಗೊಂಡ್ಬರ್ತೀನೋ ಆ ಜಾಗದಲ್ಲಿ ಬೆಳೆಸ್ಬೋದು ಅವನು ಅಷ್ಟೇ ಹೊರತು ಆ ಇನ್ನೊಂದೆರಡು ಹಸುನ ನನ್ನ ಜಾಗದಲ್ಲಿ ಬೆಳೆಸೋದಕ್ಕೆ ಸರಿಯಲ್ಲ.
ಜಾಗ.
ಯಾಕಂದ್ರೆ ನಾನು ಹೊರಗಡೆಯಿಂದ ಕೊಂಡ್ಕೊಂಬಂದು ಮಾಡಿದ್ರೆ ಸಸ್ಟೈನಬಲ್ ಅಲ್ವಲ್ಲ.
ಕರೆಕ್ಟ್ ಆಗಿದೆ.
ಈಗ ನಾನು ಏನೋ ಎಲ್ಲ ಹೊರಗಡೆ ಸಂಪಾದನೆ ಮಾಡ್ತೀನಿ, ಸಿನಿಮಾ ಮಾಡ್ತೀನಿ, ಕೆಲಸ ಮಾಡ್ತೀನಿ, ಬೇರೆ ಏನೋ ಸಂಪಾದನೆ ಮಾಡ್ತೀನಿ, ತರ್ಬೋದು. ರೈತ ಎಲ್ಲಿಂದ ತರ್ತಾನೆ? ಸೊ ರೈತನಿಗೆ ಎಷ್ಟು ಬೇಕೋ ಅಷ್ಟೇ ಇರ್ಬೇಕು. ಎರಡು ಒಂದು ಜೊತೆ ದನ ಸಾಕು. ನಮ್ಮಲ್ಲಿ ದನಗಳು ದುಡಿತವಲ್ಲ, ಹಸುಗಳೇ ದುಡಿತವೆ, ಹಸುಗಳನ್ನೇ ಉಳ್ತೀವಿ ನಾವು. ಎತ್ತೇ ಬೇಕು ಅಂತಿಲ್ಲ, ಎತ್ತು ಗಾಡಿ ಗಿಡಿಗೆ ಬೇಕು ಸ್ವಲ್ಪ ಹೆವಿ ಕೆಲಸಕ್ಕೆ. ನಮ್ಮ ಗಾಡಿಗೆ ದನನೇ ಕಟ್ತಾ ಇದ್ವಿ. ಮೊನ್ನೆ ಗಾಡಿ ತಗೊಂಡು ಒಂದು ಆಕ್ಸ್ಫರ್ಡ್ ಅಂತ ಎಲ್ಲೆಲ್ಲ ಹುಡುಗಿ ಒಂದು ಹಳೆ ಸಿಕ್ತು ಆಕ್ಸ್ಫರ್ಡ್.
ಹೌದು ಸರ್. ಹಾ, ಓ ಸೂಪರ್ ಸೂಪರ್. ಹಾ, ಎತ್ತಿನ ಗಾಡಿ ಎಲ್ಲ ಓಡಿಸಿದ್ರೆ ಓಡ್ಸಕ್ ಬರುತ್ತೆ ನಿಮಗೆ?
ಚಿಕ್ಕಂದಿಂದ ಅಂದ್ರೆ ಹಳ್ಳಿಲೇ ಇದ್ದಿದ್ರಿಂದ, ಅಂದ್ರೆ ಹಳ್ಳಿ ರಜಕ್ಕೆ ಹೋಗ್ತಾ ಇದ್ವಲ್ಲ, ಆವಾಗೆಲ್ಲ ಎಕ್ಸ್ಪೀರಿಯನ್ಸ್ ಅಂತೂ ಇದೆಯಲ್ಲ
ಹಾ ಹಾ. ಈ ಎಮ್ಮೆ ಮೇಯ್ಸೋದು, ದನ ಕಾಯಿಸೋದು ಇದೆಲ್ಲ ಮಾಡಿದಿರಿ?
ಮಾಡಿ.
ಮಾಡಿದಿರಿ, ಸೂಪರ್.
ಅಂದ್ರೆ ಹೊರಗಡೆ ಹೋಗಿ ಮೇಯಿಸೋ ಪ್ರಮೇಯ ಬರಲ್ಲ, ಯಾಕಂದ್ರೆ ನಮ್ಮ ತಾತಂದೇ ತೋಟ ಇತ್ತು, ಮೇಯಿಸೋದಕ್ಕೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ವಿ ದನಗಳನ್ನ.
ಹಾ
ಸೊ ಬೆಳಗ್ಗೆ ಎದ್ದು ಹಿಡ್ಕೊಂಡು ಹೋಗೋದು, ಅಲ್ಲೇ ಅಲ್ಲಿಂದ ಅಲ್ಲಿ ಕಟ್ಟೋದು, ಯಾಕಂದ್ರೆ ತೋಟ ಬೇರೆ ಇತ್ತಲ್ಲ, ಜೊತೆಗೆ ಹಿಪ್ಪನೇರಳೆ ಬೇರೆ ಮಾಡ್ತಾರೆ, ಹುಳ ಸಾಕ್ತಾ ಇದ್ರು.
ಹಾ ಹಾ.
<clears throat> ಹಾಗಾಗಿ ತುಂಬಾ ಫ್ರೀಯಾಗೂ ಬಿಡೋಂಗಿಲ್ಲ, ಎಲ್ಲ ಮೇಯ್ದು ಬಿಡ್ತವೆ ಅಂತ.
ಅಲ್ವಾ ಅಲ್ವಾ, ಕರೆಕ್ಟ್. ಹಾ
ಸೊ ಕಟ್ಟಾಕಿ ಕಟ್ಟಾಕಿ ಮೇಯಿಸ್ಬೇಕು, ಅದೇ ಕೆಲಸ. ತಾತನ ಜೊತೆ ಹೋಗ್ಬಿಡ್ತಾ ಇದ್ದೆ ನಾನು ಒಬ್ಬನೇ. ಅವಾಗ ತುಂಬಾ ಅಂದ್ರೆ ಮೊದಲಿಂದನೂ ಒಂದು ಸ್ವಲ್ಪ ಆಂಟಿ ಸೋಷಿಯಲೇ ನಾನು.
ಹಾ
<laughs> ಈಗ ಬ್ರ್ಯಾಂಡ್ ಮಾಡಿದ್ದಾರೆ ಆಂಟಿ ಸೋಷಿಯಲ್ ಅಂತ ತಕ್ಷಣ. Yes, social which is indirectly anti social. So ಹಾಗಾಗಿ ಜನಗಳ ಜೊತೆ ಜಾಸ್ತಿ ಇರ್ತಿರ್ಲಿಲ್ಲ ಒಡನಾಟ.
ಹಾ
ತೋಟದಲ್ಲಿ ಪ್ರಾಣಿಗಳು, ಒಂದು ನಾಯಿ ಇತ್ತು ನಮ್ಮ ತಾತಂದು, ಮೋತಿ ಅಂತ.
ಹಾ
ಅವ್ನು ಫ್ರೀಯಾಗಿ ಬಿಟ್ಟರೆ ನಮ್ಮ ತಾತ, ನಾನು ಹೋದ್ರೆ ಅವ್ನ ಕಷ್ಟ.
ಹಾ
ಆ ಕ್ರೋಶೆ ಇದು ಮಾಡೋದೊಂದು ರಿಂಗ್ ಬರುತ್ತಲ್ಲ, ವುಡನ್ ರಿಂಗ್, ನೀಡ್ಲ್ ವರ್ಕ್ ಮಾಡ್ತಾರಲ್ಲ, ಹಿಂಗೆ ಅದ್ರೊಳಗಡೆ ಹಾಕ್ಬಿಟ್ಟು ಬಟ್ಟೆ ಎಳೆದ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ.
ಹಾ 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 ಹಾ
ಎರಡು ರಿಂಗ್ ಇರುತ್ತೆ, ಒಂದ್ರೊಳಗಡೆ ಒಂದು ಸಿಕ್ಸಿದ್ರೆ ಟೈಟಾಗಿ ಆಗುತ್ತೆ. ಅದನ್ನ ಎತ್ಕೊಂಡು ಅದಕ್ಕೆ ದಾರ ಕಟ್ಬಿಟ್ಟು ಅದನ್ನ ಅವ್ನ ಕತ್ತಿಗೆ ಹಾಕಿ ಅದನ್ನ ಹಿಡ್ಕೊಂಡು ಹೋಗಿ ನನಗೆ ಅವನ್ನ ವಾಕಿಂಗ್ ಮಾಡಿಸ್ಬೇಕು ಅಂತ.
ಹಾ.
ಅವ್ನ ಪಾಪ ಫ್ರೀಯಾಗಿ ಬೆಳೆದ ನಾಯಿ ಅವನು, ಇವನು ಯಾಕೆ ಹಿಂಗೆ ಆಡ್ತಾನೆ ಅಂತ ಪಾಪ, ಆದ್ರೂ ಅವ್ನು ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತಾ ಇದ್ದ.
ಪಾಪ ಅಲ್ವಾ, ಹೌದು.
ನಮ್ಮ ತಾತನ ಮುಖ ನೋಡ್ಕೊಂಡು ಅವ್ನು ಸುಮ್ಮನೆ ಇರ್ತಾ ಇದ್ದ. ಸೊ ಅವನು, ನಾನು, ನಮ್ಮ ತಾತ, ದನಗಳು ಇಷ್ಟೇ. ಅಲ್ಲಿಗೆ ಹೋದ್ರೆ ಊರಿಗೆ
ಇವೆಲ್ಲ ಪ್ರಭಾವ ನಿಮ್ ತಾತನಿಂದ ಬಂದಿರೋದ ಸರ್?
ಖಂಡಿತ ಇದ್ದಿರುತ್ತೆ.
ಹಾ
ಅದೇ ಫಾರ್ಮಿಂಗಲ್ ಇಂಟ್ರೆಸ್ಟು ಅಲ್ಲಿಂದನೇ ಅನ್ಸುತ್ತೆ.
ಹಾ
ನಮ್ಮ ತಾತ ಎಕ್ಸಾಮ್ಗಿಂತ ಮುಂಚೆನೆ ಬಂದ್ಬಿಡೋರು.
ಹಾ
ಎಕ್ಸಾಮ್ ಮುಗ್ದು ನಮ್ಮ ಮನೆಗೆ ಬರ್ತಿದ್ದಂಗೆನೆ ಪುಸ್ತಕ ಎಲ್ಲ ಬಿಸಾಕ್ಬಿಟ್ಟು ಓಡ್ ತಾತನ ಜೊತೆಗೆ ಮಧ್ಯಾಹ್ನನೇ ರೈಟ್ ಬಸ್ ಹತ್ತಿ ಅಲ್ಲಿಂದ ಕುಣಿಗಲ್ಲಿ ಫಸ್ಟ್ ನನಗೆ ಬುದ್ಧಿ ಬಂದ್ಮೇಲೆ ಕುಣಿಗಲ್ಲು 3ನೇ ಕ್ಲಾಸಿಂದ, ಅದಕ್ಕೆ ಮುಂಚೆ ನಾಗಮಂಗಲ ತಾತನ ಜೊತೆ ಊರಿಗೆ ಹೊರಟೋಗ್ಬಿಡ್ತಾ ಇದ್ದೆ.
ಹಾ.
ಅದಾದ್ಮೇಲೆ ವಾಪಸ್ ಬರೋಕ್ಕೆ ಸ್ಕೂಲ್ ಶುರುವಾಗಿ 15 ದಿವಸ ಆದ್ಮೇಲೆ ಬರ್ತಾ ಇದ್ದು. ನಮ್ಮಪ್ಪ ಇಲ್ಲಿಂದ ಹೇಳಿ ಕಳಿಸಿ, ನಮ್ಮಮ್ಮನೇ ಬಂದು ಕೊನೆಯಾಗಿ ನಮ್ಮ ಅಜ್ಜಿ ಜೊತೆ ಬರ್ಬೇಕಾಯ್ತು. ನಾನು ಇಲ್ಲ ಬರಲ್ಲ, ನನ್ಗೆ ಎಲ್ಲ ಮರ್ತೋಗ್ಬಿಟ್ಟಿದೆ, ಮಗ್ಗಿ ಎಲ್ಲ ಮರ್ತೋಗ್ಬಿಟ್ಟಿದೆ ಅಂತ ನಮ್ಮ ಅಜ್ಜಿ ಜೊತೆ ಬರೋರು.
ಕಣ್ಣಲ್ಲಿ ನೀರ್ ಹಾಕೊಂಡ್ ಬರ್ತಿದ್ರೇನು?
ನಮ್ಮಪ್ಪ ಹೊಡಿತಾರೆ ಹೋಗಲ್ಲ ಅಂತ. ನಮ್ಮ ಅಜ್ಜಿ ಜೊತೆಗೆ ಬಂದು ಇಲ್ಲ ನಾನು ಹೊಡಿದೆ ನೋಡ್ಕೊತೀನಿ ಅಂತ ನಮ್ಮ ಅಜ್ಜಿ ಬಫರ್ ಮಧ್ಯದಲ್ಲಿ ನಮ್ಮ ಅಜ್ಜಿ ಕಾಪಾಡಿ ನನಗೆ ಮತ್ತೆ ಎಲ್ಲ ಹೇಳ್ಕೊಟ್ಟು ನಮ್ಮಮ್ಮ ಕುತ್ಕೊಂಡು ಕಲಿಯೋ ತನಕ ಇದ್ದು ನಮ್ಮ ಅಜ್ಜಿ, ಆಮೇಲೆ ವಾಪಸ್ ಹೋಗೋರು ನಮ್ಮ ಅಜ್ಜಿ.
ನೋಡಿ, ಹಾಲಿಗೆ ಬೆಲ್ಲ ಹಾಕಿ ಮಾಡೋ ಟೈಮಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಒಡೆದೋಗ್ಬಿಡುತ್ತೆ ಹಾಲು.
ಕಾಯಿಸ್ಬಾರ್ದು ಅಷ್ಟೇ.
ಕಾಯಿಸ್ಬಾರ್ದಲ್ವಾ? ನೋಡಿ ಸರ್, ನೀವು ಮಾಡಿದ ಆ ಥರ ಕಾಫಿ ಮನೆಗೆ
ಟ್ರಿಕ್ಸ್ ಏನಿಲ್ಲ.
ಮಾಡ್ತಾರೆ ನೀವು? ನೋಡಿ, ಅವ್ರು ಚಿಕ್ಕ ವಯಸ್ಸಿಂದನೂ.
ಅಲ್ಲ, ಬೆಲ್ಲ ಹಾಕೋರಿಗೆ ಏನಿಲ್ಲ, ಬೆಲ್ಲ ಹಾಕಿದ್ರೆ ಒಂದ್ಸಲ ಹೊಡೆದು ಹಾಕಿದ್ರೆ ಗೊತ್ತಾಗುತ್ತೆ. ನಾವೆಲ್ಲ ಹೊಡೆದಾಗೆ ತಿಳ್ಕೊಂಡಿರೋದು. ಬಿಸಿ ಬಿಸಿ ಕುಡಿಬೇಕು ಅಂದ್ಬಿಟ್ಟು ನಾನು ಒಂದ್ಸಲ ಬೆಲ್ಲ ಹಾಕ್ಬಿಟ್ಟು ಕಾಯಿಸ್ದೆ.
ನೀವು ಹೋಗ್ತೀರಾ ಅಡುಗೆ ಮನೆಯೊಳಗೆ? ನೋಡಿ ಸರ್, ಅಡುಗೆ ಮನೆ ಹೋಗ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ.
ಅದೇ ಮಾಡಲೇಬೇಕಲ್ಲ. ಯಾವ ಕೆಲಸವೂ ಇದೇ ಲಿಂಗಕ್ಕೆ ಅಥವಾ ಇದೇ ಧರ್ಮಕ್ಕೆ ಇದೇ ಜಾತಿಗೆ ಸೀಮಿತವಾದದ್ದಲ್ಲ, ಎಲ್ಲ ಕೆಲಸನೂ ಮಾಡೋಕ್ಕಲ್ಲ. ಅದೇನು ಸ್ಪೆಷಲ್ಲು ಅಲ್ಲ ಅದು. ಎಷ್ಟು ಜನ ಇದೀವಿ ಈಗ? ಎಷ್ಟು ಕುಡಿದ್ಬಿಡೋಣ.
4, 5, 6, 7.
ಬೆಲ್ಲ ಸಾಲಲ್ಲ,
Sugar use ಮಾಡಲ್ಲ ಸರ್ ನೀವು?
ಆದಷ್ಟು ಅವಾಯ್ಡ್ ಮಾಡೋದು.
ಓಕೆ.
ಪ್ರೋಸೆಸ್ ಆಗುತ್ತಲ್ಲ ಸ್ವಲ್ಪ.
ಹಾಂ ಹಾಂ.
ಸ್ವೀಟ್ ಗೀಟು ಪಾಯಸ ಗೀಸೆಲ್ಲ ತಿನ್ನಲ್ಲ ಸರ್ ನೀವು?
ಎಲ್ಲರೂ ತಿಂತೀನಿ, ಶುಗರ್ ತಿನ್ನೋದೇ ಇಲ್ಲ ಅಂತ ಏನಿಲ್ಲ, ಹೊರಗಡೆ ಹೋದ್ರೆಲ್ಲ ಕುಡಿತೀವಲ್ಲ.
ಹಾಂ ಹಾಂ.
ಆದಷ್ಟು ಅವಾಯ್ಡ್ ಮಾಡೋದು ಬೆಟ್ರಲ್ಲ, ಪ್ರೋಸೆಸ್ಡ್ ವಿಷಯಗಳು ಅವಾಯ್ಡ್ ಮಾಡೋದು ಬೆಟ್ರಲ್ಲ. ಹಿಂಗೆ ಯಾರು ಹಿಂಗೆಲ್ಲ ವಿಡಿಯೋ ಮಾಡ್ತಾನೆ ಎಡವಟ್ ಆಗ್ಬಿಡ್ತೀವಿ, ದಬಾರ್ ಚೆಲ್ಬಿಡ್ತೀವಿ, ಏನೋ ಒಂದು ಮಾಡ್ಬಿಡ್ತೀವಿ.
ಏ ಇಲ್ಲ ಸರ್, ನೀವು ಊಟ ಮಾಡ್ತಾರೆ.
ಏನು ವಿಡಿಯೋ ಎಡಿಟ್ ಮಾಡೋದ್ರಿಂದ ಕಟ್ ಮಾಡ್ಕೋಬೋದಲ್ಲ. ಪಾಪ ಅವರು ಮಂಜು ತೊಗೊಂಬಂದಿದ್ದಾರೆ ಇದನ್ನ. ಮಂಜು ಅಂತ ನೆಕ್ಸ್ಟ್ ಫಿಲ್ಮ್ ಮಾಡ್ತಾ ಇದೀವಿ ಅವ್ರ ಜೊತೆ.
ಸೂಪರ್ ಸರ್.
ಓ, ಓಕೆ ಓಕೆ.
ಸೊ ಸ್ಕ್ರಿಪ್ಟ್ ಆಗ್ತದೆ.
ಕನ್ನಡ ಸರ್?
ಯಾ,
ಸರ್, ಇಲ್ಲಿ ಕನ್ನಡ ಮಾತ್ರ ಡಿಸ್ಕಷನ್ ನಡೆಯೋದ, ಬೇರೆ ಭಾಷೆ ನಡೆಯುತ್ತಾ?
ಎಲ್ಲನೂ ಆಗುತ್ತೆ.
ನಡೆಯುತ್ತಾ? ಹಾಂ
ಹಾಂ, ಏನು ಇವಾಗ ತಾನೇ ಮಾಡ್ತಾ ಇದೀವಿ, ಅದೇ ನನ್ನ ಕೆಲಸ ಮಾತ್ರ ನಡೀತಾ ಇದೆ ಈಗ.
ಹಾಂ.
ನಿಧಾನಕ್ಕೆ ಹಾಗೆ ಎಕ್ಸ್ಪೆಂಡ್ ಮಾಡೋ ಇದಿದೆ. ಸೊ ಎಲ್ಲರೂ ಬರ್ತಾರೆ.
ಈಗ ನಿಮ್ಮನ್ನ ಕಂಡು ಕತೆ ಹೇಳ್ಬೇಕು ಅಂತಂದ್ರೆ ಹೆಂಗೆ?
Sir
ಏನು ಫೋನ್ ಮಾಡಿದ್ರೆ ಎಲ್ಲಿ ಪುರ್ಸೊತ್ತಿರುತ್ತೋ ಅಲ್ಲಿ ಸಿಗೋದಷ್ಟೆ.
ಬರೀ ಅವ್ರ ಕ್ಯಾರೆಕ್ಟರ್ ನೋಡಲ್ಲ, ಫುಲ್ ಪಿಕ್ಚರ್ ನೋಡ್ತಾರೆ.
ಹಾಂ
ಅಂದರೆ ಟಾರ್ಚರ್ ಮಾಡ್ತೀನಿ ಅಂತ
ನಾನು ನಾನು ಸರ್ ಕ್ಯಾರೆಕ್ಟರ್ ಮಾತ್ರ, ಅವ್ರ ಕ್ಯಾರೆಕ್ಟರ್ ಮಾತ್ರ ಕೇಳ್ತಾರೆ ಅಂದ್ಬಿಟ್ಟು ಪ್ರಿಪೇರ್ ಆಗಿ ಬಂದ್ಬಿಟ್ಟಿದೀವಿ.
ಹಾಂ ಹಾಂ
ಬಟ್ ಸರ್ ಆ ATM ಹತ್ರ ಬರ್ತಾರಲ್ಲ, ಅವ್ರದ್ದೇನು, ಆ ಮೆಡಿಕಲ್ ಸ್ಟೋರ್ ಹತ್ರ ಬಂದಿದಾರಲ್ಲ, ಅವ್ರದ್ದು ರೀಸನ್ ಏನು ಅಂದ್ರು. ನಾವು ಮೆಂಟಲಿ ಪ್ರಿಪೇರ್ ಆಗಿಲ್ಲ. ನಮಗಿಂತ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿ ಗೊತ್ತಿರೋದು ಸರ್ಗೆ.
ಅಲ್ಲೇ ಏನಿಲ್ಲ.
ಸೂಪರ್.
ಮತ್ತೆ ಇನ್ನೊಂದು ರೌಂಡು ಸರ್ ರೈಟರ್ ಇದ್ದಾರಲ್ಲ ಬ್ರದರ್, ನೇಮ್
ಅವ್ರ ಹೆಸರು ಚಂದ್ರಕಾಂತ. ನಿಮ್ಮ ರೈಟರ್ ಬದ ಸರ್.
ಒಬ್ರು ರೈಟರ್ ನಮಗೆ ಸಿಕ್ಕಿದ್ರಲ್ಲ ಸರ್, ತುಂಬಾ ಚೆನ್ನಾಗಿ ರೀರೈಟ್ ಮಾಡ್ಕೊಟ್ರು ಅವರು ಕೂಡ.
ಹಾಂ ಹೌದು, ಕರೆಕ್ಟು. ಹಾಂ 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 ಹಾಂ. ಅಯ್ಯೋ, ನಾನು ಬ್ಲ್ಯಾಂಕ್ ಆಗೋದ ಈಗ.
ನಂಬರ್ ನನಗೂ ಕನ್ಫ್ಯೂಸ್ ಆಯ್ತು. ಅವರು ಅವ್ರ ಕಡೆ ರೀರೈಟ್ ಮಾಡಿಸ್ತಾರೆ ಸರ್.
ಓ ಹೌದು, ಅವ್ರ ಕೈಲಿ ಮಾಡಿಸಿದ್ರಾ?
ಭಗೀರಥ.
ಭಗೀರಥ.
ಭಗೀರಥ ಕೈಲಿ ಮಾಡಿಸಿದ್ರಾ?
ಹಾಂ,
ಹೌದು
ಓ ಗುಡ್ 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 ಗುಡ್. ಓ ಹೌದಲ್ಲ, ಅವಾಗ ಮಾತಾಡಿದ್ವಿ.
ಹೌದೌದು.
ಹ್ಞೂ.
ಅದು ಲೆಸ್ಬಿಯನ್ ಕ್ಯಾರೆಕ್ಟರು, ಪೊಲೀಸ್ ಸ್ಟೇಷನ್ ಒಂದಷ್ಟು ಅದನ್ನೆಲ್ಲ ಚೆನ್ನಾಗಿ ರೀರೈಟ್ ಮಾಡಿಕೊಟ್ರು.
ಹಾಂ.
ಸೂಪರ್. ಬಹುಮುಖ ಪ್ರತಿಭೆ, ಪಂಚಭಾಷಾ ನಟ,
ಅಯ್ಯೋ,
ಹೌದು.
ನಮ್ಮ ಕನ್ನಡದ ಹೆಮ್ಮೆ.
ಅವೆಲ್ಲ ಹೇಳ್ಬೇಕಾ?
ಅವರಿಂದ ನಾವು ಕಾಫಿ ಕುಡಿತಾ ಇದ್ದೀವಿ. ಇದಕ್ಕೆ ಎಷ್ಟು ಕೊಡ್ತೀವಿ, ಇದಕ್ಕೆ ದುಡ್ಡು ಗಿಡ್ಡೆಲ್ಲ ಕೊಡೋಕ್ಕಾಗಲ್ಲ, ಅಷ್ಟು ಬೆಲೆ ಕಟ್ಟಲಾಗದಂತ ಒಂದು ಅಮೂಲ್ಯವಾದ್ದು.
ಬರಾಕಲ್ಲ. ತಿಂತೀಯಾ?
ಟೇಸ್ಟೇ ಇಲ್ಲ. ಹಕ್.